ಒಂದು ಬಾಳೆಕಾಯಿಂದ ಮನೆಯವ್ರಿಗೆಲ್ಲ ಆಗೋ ಹಾಗೆ ಕ್ರಿಸ್ಪಿಯಾದ ಕಬಾಬ್ ಮಾಡ್ಕೊಳ್ಬೋದು. ಬಾಳೆಕಾಯಿ ಡ್ರೈ ರೋಸ್ಟ್ ಅಂತೂ ಸೂಪರಾಗಿರುತ್ತೆ. ಇನ್ನು ಬಾಳೆಕಾಯಿ ಗೊಜ್ಜಂತೂ ಚಪಾತಿಗೆ, ಪೂರಿಗೆ, ದೋಸೆಗೆ, ರೊಟ್ಟಿಗೆ ಮತ್ತು ಅನ್ನಕ್ಕೂ ಸಹ ಇದನ್ನು ಕಲಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಮೂರೂ ರೆಸಿಪಿಯನ್ನು 10 ನಿಮಿಷದಲ್ಲಿ ಹೇಗೆ ಮಾಡೋದು ಗೊತ್ತಾ? ಬನ್ನಿ ತೋರಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನಿಲ್ಲಿ 3 ಬಾಳೆಕಾಯಿ ತೊಗೊಂಡಿದ್ದೀನಿ. ನೋಡಿ, ಬಾಳೆಕಾಯಿ ಹೀಗೆ ಫ್ರೆಶ್ ಆಗಿರಬೇಕು. ಸ್ವಲ್ಪ ಹಣ್ಣು ಆಗಿರುವಂಥದ್ದು ಆ ಥರದ್ದೆಲ್ಲ ತೊಗೋಬಾರ್ದು. ಅದನ್ನು ನೋಡಿ ಹೀಗೆ 3 ಶೇಪ್ಗಳಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮೊದಲನೇದಾಗಿ ಫಸ್ಟು ನಾನು ಬಾಳೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೆ 2 ಈರುಳ್ಳಿ ತೊಗೊಂಡಿದ್ದೀನಿ ಹೀಗೆ, ಮತ್ತು ಒಂದು ಸ್ವಲ್ಪ ಅರ್ಧ ಹೋಳಲ್ಲೂ ಒಂದು ಸ್ವಲ್ಪ ಕಡಿಮೆನೇ ತೆಂಗಿನಕಾಯಿ. ಇದು ನಾನು ಮನೇಲೇ ಮಾಡ್ಕೊಂಡಿರುವಂಥ ಸಾಂಬಾರು ಪುಡಿ. ಇದಕ್ಕೆ ನಾನು ಎಲ್ಲ ಮಸಾಲೆ ಸಾಮಾನುಗಳು ಹಾಕಿ ಮಾಡ್ಕೊಂಡಿರೋದ್ರಿಂದ ಇದೊಂದೇ ಖಾರದ ಪುಡಿ ಸಾಕು, ಇನ್ನು ಬೇರೆ ಏನೂ ನಾನು ಹಾಕೋದಿಲ್ಲ. ಮತ್ತು ಒಂದೆರಡು ಚಮಚದಷ್ಟು ಕಡಲೆಕಾಯಿ ಬೀಜ. ಇದಿಷ್ಟನ್ನೇ ನಾನೀಗ ಬಾಳೆಕಾಯಿ ಗೊಜ್ಜಿಗೆ ನಾನು ಉಪಯೋಗಿಸ್ಕೊಳ್ತಾ ಇರುವಂಥದ್ದು. ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಇದನ್ನು ಈಗ ನಾನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಬಾಳೆಕಾಯಿ ಗೊಜ್ಜಿಗೆ ಅಂತ ಮಸಾಲೆ ಎಲ್ಲ ತೆಗೆದಿಟ್ಟಿದ್ವಲ್ಲ, ಅದನ್ನು ಈಗ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಬಾಣಲಿ ಇಟ್ಟು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದು ಕಾದಿದೆ, ಸಾಸಿವೆ ಹಾಕಿ ಸಿಡಿದಿದೆ. ಈಗ ನಾವು ಬಾಳೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಸಣ್ಣ ಗ್ರೌಂಡ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾವು ಈಗ ಒಗ್ಗರಣೆಗೆ ಹಾಕ್ಕೋಬೇಕು. ಇದನ್ನು ಒಂದು 2 ನಿಮಿಷ ಹುರ್ಕೋಬೇಕಷ್ಟೇ, ಜಾಸ್ತಿ ಏನು ಹುರಿಯೋದೇನು ಬೇಕಾಗಿಲ್ಲ. ಸ್ವಲ್ಪ ಹೀಗೆ ಎಣ್ಣೆಲಿ ಹುರ್ಕೊಂಡು ಆಮೇಲೆ ನಾವು ಮಿಕ್ಸಿಲಿ ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆನ ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಒಂದೆರಡು ನಿಮಿಷ ಹುರ್ಕೊಂಡು ಆಮೇಲೆ ನಾವು ಮಿಕ್ಸಿನಲ್ಲಿ ಆಡಿಸ್ಕೊಂಡಿರ್ತೀವಲ್ಲ ಅದಕ್ಕೆ ನೀರು ಹಾಕ್ಕೊಂಡು ಅದನ್ನು ಇಲ್ಲೇ ಬಗ್ಗಿಸ್ಕೊಂಡು ಸ್ವಲ್ಪ ತೆಳು ಮಾಡಿಕೊಂಡು ಇದನ್ನು ಬೇಯೋಕಿಡಬೇಕು. ಮಿಕ್ಸಿಲೇ ಮಸಾಲೆ ಆಡಿಸ್ಕೊಳ್ಳುವಾಗ ನಾನು ಖಾರದ ಪುಡಿನೂ ಹಾಕಿರೋದ್ರಿಂದ ಇಲ್ಲಿ ಈಗ ಖಾರಕ್ಕೆ ನಾನು ಖಾರದ ಪುಡಿ ಹಾಕ್ತಾಯಿಲ್ಲ, ಬರೀ ಹುಣಸೆ ಹಣ್ಣು ಹುಳಿ ಮತ್ತು ಉಪ್ಪು ಮಾತ್ರ ಹಾಕ್ತೀನಿ. ನಾನಿಲ್ಲಿ ಬೇಯ್ತಾ ಇರೋಂಥ ಮಸಾಲೆನ ಸ್ವಲ್ಪ ಬಟ್ಲಲ್ಲಿ ತೆಗೆದಿಡ್ತಾ ಇದ್ದೀನಿ. ನಾನು ಯಾಕೆ ತೆಗೆದಿಡ್ತಾ ಇದ್ದೀನಿ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಇಲ್ಲಿ ಗೊಜ್ಜು ಬೇಯ್ತಾ ಇರಲಿ, ನಾನು ಅಷ್ಟೊತ್ತವರೆಗೂ ಡ್ರೈ ರೋಸ್ಟ್ಗೆ ರೆಡಿ ಮಾಡ್ಕೊಂಬಿಡ್ತೀನಿ. ಬಾಳೆಕಾಯಿನ ಹಾಫ್ ಬಾಯ್ಲ್ ಮಾಡ್ಕೋಬೇಕು. ಹಾಗಾಗಿ ಒಂದು ಲೋಟ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೇಯೋಕೆ ಇಡ್ತಾಯಿದ್ದೀನಿ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಮಸಾಲೆ ತೆಗೆದಿಟ್ಟಿದ್ದೆಲ್ಲ ಒಂದು ಬಟ್ಲಲ್ಲಿ, ಅದನ್ನು ಈಗ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಚಿಲ್ಲಿ ಪೌಡರು, ಮತ್ತು ಒಂದು ಕಾಲು ಸ್ಪೂನ್ನಷ್ಟು ಚಾಟ್ ಮಸಾಲ, ಮತ್ತು ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಲ್ಲಿ ಹಾಕ್ಕೋತಾ ಇದ್ದೀನಿ.
ಇನ್ನೇನು ಇದಕ್ಕೆ ಹೆಚ್ಚಿಗೆ ಮಸಾಲೆ ಹಾಕೋದಿಲ್ಲ. ಕೊನೆಯಲ್ಲಿ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ ಉದುರಿಸಿದ್ರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅಂದರೆ ಮೊದಲು ನಾನು ಈ ಮಸಾಲೆಗೂ ಹಾಕ್ಕೊಂಡಿದ್ದರಿಂದ ಇದಕ್ಕೆ ನೋಡ್ಕೊಂಡು ಹಾಕ್ಕೋಬೇಕು. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ ಬೈಂಡಿಂಗ್ಗೆ. ಹಾಕ್ಕೊಂಡು ಸ್ವಲ್ಪ ನಾನು ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನು ಎಲ್ಲ ಹೊಂದ್ಕೊಳ್ಳೋ ಹಾಗೆ, ಗಂಟಾಗದೇ ಇದ್ದ ಹಾಗೆ ನೀಟಾಗಿ ಕಲಿಸ್ಕೋಬೇಕು. ಮತ್ತು ತೀರಾ ತೆಳುವೂ ಮಾಡ್ಕೋಬಾರ್ದು, ಮತ್ತು ಗಟ್ಟಿನೂ ಮಾಡ್ಕೋಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಬಾಳೆಕಾಯಿ ಹಾಫ್ ಬಾಯ್ಲ್ಡ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಈಗ ಇಲ್ಲಿಗೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹಾಕಿ ಕಲಸಿದ ಮೇಲೆ ಒಂದು 2 ನಿಮಿಷ ಪಕ್ಕಕ್ಕೆ ಇಡೋಣ. ಅದು ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಬಾಳೆಕಾಯಿ ಗೊಜ್ಜಿಗೆ ಅಂತ ಇಟ್ಟಿದ್ವಲ್ಲ, ಅದಾಗಿದೆ. ಈಗ ಸ್ಟವ್ ಆಫ್ ಮಾಡ್ತೀನಿ. ಡ್ರೈ ರೋಸ್ಟ್ಗೆ ಅಂತ ಮಸಾಲೆ ಕಲಸಿ ಪಕ್ಕಕ್ಕಿಟ್ಟಿದ್ನಲ್ಲ 2 ನಿಮಿಷ, ಅದು ಈಗ ನೆಂದಿದೆ. ಈಗ ನಾವು ಅದನ್ನು ತವಾ ಇಟ್ಟು ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಆದರೆ ಸಾಕು. ಅಂದರೆ ಬಾಳೆಕಾಯಿ ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ನಾನು ಇಷ್ಟು ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಹೆಚ್ಚಿಗೆ ನೀವು ಕಟ್ ಮಾಡ್ಕೊಂಡಿದ್ದರೆ ನೀವು ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾನು ಕಲಸಿಟ್ಟಿದ್ನಲ್ಲ, ಅದನ್ನು ಈಗ ಫ್ರೈ ಮಾಡ್ತೀನಿ. ಮೊದಲೇ ಇದು ಹಾಫ್ ಬಾಯ್ಲ್ಡ್ ಮಾಡಿರೋದ್ರಿಂದ ಹೆಚ್ಚಿಗೆ ನಾವು ಇದನ್ನು ಬೇಯಿಸೋ ಅಗತ್ಯ ಇಲ್ಲ. ಮಸಾಲೆ ಸ್ವಲ್ಪ ಡ್ರೈ ಆಗಲಿ ಅಂತ ಅಷ್ಟೇ. ಅದು ಬಾಳೆಕಾಯಿಗೆಲ್ಲ ಅಂಟ್ಕೋಬೇಕು ಮಸಾಲೆ. ನಾವು ಮನೆಗಳಲ್ಲಿ ಬೇಳೆ ಸಾರು ಮಾಡ್ಕೊಂಡಾಗ ಮತ್ತು ತಿಳಿ ಸಾರು, ರಸಮ್ಮು ಈ ಥರದ್ದು ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಂಡಿರ್ತೀವಿ ನೋಡಿ, ಅಂಥ ದಿನಕ್ಕೆ ಇದು ಸೈಡ್ಗೆ ನೆಂಚ್ಕೊಳ್ಳೋಕ್ಕೆ ಪಲ್ಯದ ಥರ ತುಂಬ ಚೆನ್ನಾಗಿರುತ್ತೆ. ಅದಲ್ಲದೆ ನಾವು ಚಪಾತಿ, ರೊಟ್ಟಿ, ಪೂರಿ ಏನೇ ಮಾಡಿಕೊಂಡ್ರೂ ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಇದು ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನು ಕಾಳು ಮೆಣಸಿನ ಪುಡಿ ಸೇರಿಸ್ತಾ ಇದ್ದೀನಿ, ಪೆಪ್ಪರ್ ಪೌಡರು. ಇದು ಒಂಥರ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಕೊನೆಯಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು ನಾವು. ಅಲ್ಲಿಗೆ ಬಾಳೆಕಾಯಿ ಡ್ರೈ ರೋಸ್ಟು ರೆಡಿ ಆಯಿತು. ಇನ್ನು ಕೊನೆಯದಾಗಿ ನಾವು ಆಲೂ ಕಟ್ಲೆಟ್ ರೆಡಿ ಮಾಡ್ಕೋಬೇಕು. ಆಲೂ ಕಟ್ಲೆಟ್ ಮಾಡೋದಕ್ಕೆ ನಾನು ಮೊದಲು ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ 3 ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. 2 ಸ್ಪೂನು ಕಾರ್ನ್ ಫ್ಲೋರ್ ಹಾಕ್ಕೋತಾ ಇದ್ದೀನಿ. 1 ಸ್ಪೂನು ಚಿಲ್ಲಿ ಪೌಡರು, ಇದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಒಂದು ಚಿಟಿಕಿ ಸೋಡಾ ಮತ್ತು ಗರಂ ಮಸಾಲೆ ಪುಡಿ, ಇಷ್ಟನ್ನು ಹಾಕ್ಕೊಂಡು ಈಗ ನಾವು ಕಲಿಸ್ಕೋಬೇಕು. ಇದನ್ನು ಗಂಟಿಲ್ದಂಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಬಜ್ಜಿ ಅದಕ್ಕೆ ನಾವು ಕಲಿಸ್ಕೋತೀವಲ್ಲ ನೋಡಿ, ಅದಕ್ಕೆ ನಾವು ಇದನ್ನು ಕಲಿಸ್ಕೋಬೇಕು. ಇದಕ್ಕೆ ಉಪ್ಪು ಹಾಕೋದನ್ನು ಮರ್ತಿದ್ದೆ ನೋಡಿ, ಈಗ ಹಾಕ್ತಾಯಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈ ಶೇಪಲ್ಲಿ ಬಾಳೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ನಾವು ಈಗ ಈ ಕಲಸಿದ ಹಿಟ್ಟಿಗೆ ಹಾಕಿ ಇದನ್ನು ಇದರಲ್ಲಿ ಅದ್ಕೊಂಡು ನಾವು ಬಜ್ಜಿ ಬಿಡ್ತೀವಲ್ಲ ಹಾಗೇ ಬಿಡೋದು. ಆದರೆ ಇದನ್ನು ಈಗ ಅದ್ಕೊಂಡ್ಮೇಲೆ ನಾವು ಈಗ ಈ ಬ್ರೆಡ್ ಕ್ರಮ್ಸ್ಗೆ ಅದ್ಕೊಂಡು ಆಮೇಲೆ ನಾವು ಅದನ್ನು ಎಣ್ಣೆಗೆ ಬಿಡಬೇಕಾಗತ್ತೆ. ನಾನು ಈ ಬ್ರೆಡ್ ಪುಡಿನ ಮೊದಲೇ ಮಾಡಿಟ್ಕೊಂಡಿದ್ದೆ. ಈ ಬ್ರೆಡ್ ಪುಡಿಗೆ ಅದ್ದುತ್ತೀವಲ್ಲ, ಅದನ್ನು ನಾವು ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡ್ಕೋಬೇಕು. ಇಲ್ಲಾಂದರೆ ಪುಡಿಯೆಲ್ಲ ಎಣ್ಣೆಗೆ ಬಿಟ್ಕೊಂಡ್ರೆ ಎಣ್ಣೆ ಬೇಗನೆ ಸೀದೋಗುತ್ತೆ.
ಈಗ ಬಾಳೆಕಾಯಿ ಕಟ್ಲೆಟ್ ರೆಡಿಯಾಗಿದೆ ನೋಡಿ. ಹೊರಗಡೆಯಿಂದ ಹೀಗಂದರೆ ಹೇಗೆ ಶಬ್ದ ಬರುತ್ತೆ, ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿದೆ. ಮತ್ತು ಹೀಗೆ ಬಿಡಿಸಿದ್ರೆ ಒಳಗೆ ಬಾಳೆಕಾಯಿಯು ಅಷ್ಟೇ ತುಂಬ ಸ್ಮೂತಾಗಿ ಚೆನ್ನಾಗಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಏನನ್ನಿಸ್ತು? ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಈ ರೆಸಿಪಿ ಏನಾದರೂ ನೀವು ಮನೇಲಿ ಮಾಡಿಕೊಂಡ್ರೆ ದಯವಿಟ್ಟು ಕಮೆಂಟ್.